ಜಮಾತೆ ಇಸ್ಲಾಂ ಹಿಂದ ವತಿಯಿಂದ ದೇಶದಲ್ಲಿ ನಡೀತಾ ಇರುವ ಅತ್ಯಾಚಾರ ಖಂಡಿಸಿ ಶಾಂತಿಯುತ ಹೋರಾಟ ತಾಲೂಕು ದಂಡಾಧಿಕಾರಿಗಳು ತಹಶೀಲ್ದಾರ್ ಕಚೇರಿ ಇಳಕಲ್ ಇವರ ಮುಖಾಂತರ ಭಾರತ ಸರ್ಕಾರ ಮಹಿಳಾ ಮಕ್ಕಳ ಮತ್ತು ಕಲ್ಯಾಣ ಇಲಾಖೆ ಮನವಿ ದೇಶದಲ್ಲಿ ನಡೀತಾ ಇರುವ ಹೆಣ್ಣು ಮಕ್ಕಳ ಮಹಿಳೆಯರ ಮೇಲಿನ ಸರಣಿ ಅತ್ಯಾಚಾರ ಕೊಲೆಯನ್ನ ತಡೆಯಲು ಮತ್ತು ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡಲು ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಕಳೆದೆರಡು ತಿಂಗಳಿನಿಂದ ರಾಜ್ಯದಲ್ಲಿ ಹೆಣ್ಣು ಮಕ್ಕಳ ಮತ್ತು ಮಹಿಳೆಯರ ಮೇಲಿನ ನಿರಂತರ ಅತ್ಯಾಚಾರ ಮತ್ತು ಕೊಲೆಯ ಪ್ರಕರಣಗಳು ಸಮಾಜದಲ್ಲಿ ಭೀತಿಯನ್ನ ಸೃಷ್ಟಿ ಮಾಡಿದೆ ಈ ರೀತಿಯ ಕೃತ್ಯಗಳು ನಾಗರಿಕ ಸಮಾಜವನ್ನು ತಲೆ ತಗ್ಗಿಸುವಂತೆ ಮಾಡಿದೆ ಇತ್ತೀಚೆಗೆ ಕೋಲ್ಕತ್ತಾದ ಕಾರ್ ವೈದ್ಯಕೀಯ ಕಾಲೇಜಿನಲ್ಲಿ ಸ್ನಾತಕೋತ್ತರ ಪದವಿಯ ವಿದ್ಯಾರ್ಥಿನಿಯನ್ನ ಅತ್ಯಾಚಾರಗೈದು ಕೈದು ಬರ್ಬರವಾಗಿ ಹತ್ಯೆ ಮಾಡಲಾಗಿದೆ ಈ ಕೃತ್ಯವನ್ನು ನಾವೆಲ್ಲಾ ಕೂಡ ಕಟುವಾಗಿ ಖಂಡಿಸುತ್ತೇವೆ ಜನರ ಜೀವಕ್ಕಾಗಿ ಹಗಲಿರುಳು ಎನ್ನದೇ ಸೇವೆ ಮಾಡ್ತಾ ಇರುವ ವೈದ್ಯರಿಗೆ ಈ ಬಗೆಯ ಕೃತ್ಯ ನಡೆದರೆ ಅತ್ಯಾಚಾರದಂತಹ ಪ್ರಕರಣಗಳು ಸಾಮಾನ್ಯವಾಗಿ ತೊಡಗಿರುವ ಸಂಗತಿಯು ಬಹಳಷ್ಟು ಆತಂಕಕಾರಿ ಬೆಳವಣಿಗೆ ಕೇಂದ್ರ ಸರ್ಕಾರ ಅಪರಾಧಿಗೆ ತಕ್ಷಣವೇ ಕಠಿಣ ಕ್ರಮ ಕೈಗೊಳ್ಳುವ ಮೂಲಕ ಇಂತಹ ಅಮಾನವೀಯ ಕೃತ್ಯವನ್ನು ತಡೆಗಟ್ಟಬೇಕಾಗಿ ಮಕ್ಕಳ ಹಕ್ಕುಗಳ ಆಯೋಗ ಮತ್ತು ಮಹಿಳಾ ಹಕ್ಕುಗಳ ಆಯೋಗವನ್ನು ಸಶಕ್ತಗೊಳಿಸಿ ಮಕ್ಕಳ ಮತ್ತು ಮಹಿಳೆಯರ ರಕ್ಷಣೆ ಘನತೆ ಮತ್ತು ಗೌರವವನ್ನು ಖಾತರಿಪಡಿಸಬೇಕು ಫೋಕ್ಸೋ ಕಾಯ್ದೆಯನ್ನು ಸಮರ್ಪಕವಾಗಿ ಜಾರಿಗೊಳಿಸಲು ಜಾಗೃತಿ ಅಭಿಯಾನವನ್ನು ನಡೆಸಬೇಕು ಶಾಲಾ ಕಾಲೇಜಿನಲ್ಲಿ ನಡೆಯುವ ಹೆಣ್ಣು ಮಕ್ಕಳು ಮತ್ತು ಮಹಿಳೆಯರ ಮೇಲಿನ ದೌರ್ಜನ್ಯ ಅತ್ಯಾಚಾರ ಮತ್ತು ಕೊಲೆಯ ಪ್ರಕರಣವನ್ನು ತಡೆಗಟ್ಟಲು ವಿಶೇಷ ಯೋಜನೆ ರೂಪಿಸಬೇಕು ಎಂದು ಜಮಾತೆ ಇಸ್ಲಾಮಿ ಹಿಂದ ಮಹಿಳಾ ಘಟಕ ಒತ್ತಾಯಿಸಿದ್ರು ಇದೇ ಸಂದರ್ಭದಲ್ಲಿ ಮೆಹಬೂಬ್ ಆಲಮ್ಮ ಬಡಗನ ವಿಭಾಗೀಯ ಸಂಚಾಲಕ ಬೆಳಗಾವಿ ಸಹೀದ್ ಅಹಮದ್ ಕೊತ್ವಾಲ್ ಸ್ಥಾನೀಯ ಅಧ್ಯಕ್ಷ ಅಬ್ಸುಲ್ ಗಫಾರ್ ತಹಶೀಲ್ದಾರ್ ಫಾರೂಕ್ ಒಮರಿ ಬಶೀರ್ ಅಹಮದ್ ಕರ್ನೂಲ ಅಬ್ದುಲ್ ರಜಾಕ್ ಮುಂಗ್ಲಿ ಅಬ್ದುಲ್ ಕಲಿ ಕರೀಂ ಬಡಗನ ಉಪಸ್ಥಿತರಿದ್ದರು ಆದ ಅಲ್ಲಾಹನ ನಾಮದಿಂದ ಇಂದು ನಾವು ಇಲ್ಲಿ ಸೇರಿರುವ ಕೋಲ್ಕತ್ತಾದಲ್ಲಿ ನಡೆದಿರುವಂತಹ ಡಾಕ್ಟರ್ ಮಣಿತಾಳ ಅತ್ಯಾಚಾರ ಮತ್ತು ಕೊಲೆಯನ್ನು ಖಂಡಿಸುವ ಕುರಿತು ಮಾನ್ನರೆ ನಮ್ಮ ಭಾರತ ದೇಶ ಒಂದು ಅತ್ಯಂತ ಸಂಸ್ಕೃತ ಹೊಂದಿದಂಥ ದೇಶ ಇಲ್ಲಿ ಸ್ತ್ರೀಯನ್ನು ಅತ್ಯಂತ ಗೌರವಾನ್ವಯದಿಂದ ಕಾಣುವಂತಹ ದೇಶ ಇಂತಹ ದೇಶದಲ್ಲಿ ದಿನ ದಿನ ಈ ಅತ್ಯಾಚಾರಗಳು ಹೆಚ್ಚಾಗುತ್ತಿರುವುದು ನೋಡಿದರೆ ತುಂಬ ಉಂಟಾಗುತ್ತಿದೆ ಇಂತಹ ಅತ್ಯಾಚಾರವನ್ನು ಎಸಗುವಂತಹ ವ್ಯಕ್ತಿಗಳಿಗೆ ಪ್ರೇರಣೆಯಾದರೂ ಎಲ್ಲಿಂದ ದೊರೆಯುತ್ತಿದೆ ಇವರಿಗೆ ಯಾರು ಮಾರ್ಗದರ್ಶನ ನೀಡುತ್ತಿದ್ದಾರೆ ಪ್ರಾಣಿಗಳಂತೆ ವರ್ತಿಸುತ್ತಿದ್ದಾರೆ ಪ್ರಾಣಿಗಳು ಕೂಡ ಇಂಥ ಹಿಂಸೆ ಮಾಡಿ ಹಿಂಸೆ ಕೊಟ್ಟು ಈ ಮಹಿಳೆಯನ್ನು ಕೊಟ್ಟು ಕೊಟ್ಟುಕೊಳ್ಳಲಾಗಿದೆ ಡಾಕ್ಟರ್ ಸೇವೆಯನ್ನು ಜನರ ಸೇವೆಯನ್ನು ಮಾಡುವಂತಹ ಮಹಿಳೆಗೆ ಇಂಥ ದುಸ್ಥಿತಿ ಒದಗಿದರೆ ಇನ್ನು ಸಾಮಾನ್ಯ ಜನರ ಸ್ಥಿತಿ ಏನು ವಿವಿಧ ಕ್ಷೇತ್ರಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವಂಥವರ ಹಾಡೇನು ತಂದೆ ತಾಯಿಗಳು ತಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ಹಣ ಕಂಡಿರುತ್ತಾರೆ ತಮ್ಮ ಮಕ್ಕಳನ್ನು ಉನ್ನತ ದರ್ಜೆಯ ಶಿಕ್ಷಣವನ್ನು ನೀಡಿ ಅವರಿಗೆ ಉತ್ತಮ ಒಂದು ಕನಸು ಕಂಡಿರುತ್ತಾರೆ ಮಕ್ಕಳಿಗೆ ಕನಸ ನನಸಾಗಿಸಲು ಅವರು ತುಂಬಾ ಪರಿಶ್ರಮ ಪಡುತ್ತಿರುತ್ತಾರೆ ಅಲ್ಲದೆ ಅವರು ದಿನ ರಾತ್ರಿ ಮುರುತು ಸಾಲ ಸೂಲ ಮಾಡಿ ಮಕ್ಕಳನ್ನು ಶಿಕ್ಷಣವಂತರನ್ನಾಗಿ ಮಾಡುವ ಕನಸು ಕಂಡಿರುತ್ತಾರೆ ಅಂತಹ ಕನಸು ಕಂಡಂತಹ ತಂದೆ ತಾಯಿಗಳು ತಮ್ಮ ಮಕ್ಕಳನ್ನು ಓದಿಸುತ್ತಾರೆಯೂ ಓದಿಸಿ ಇನ್ನೇನೋ ಮಕ್ಕಳು ಯಶಸ್ಸನ್ನು ಪಡೆದು ಒಂದು ಉನ್ನತ ಸ್ಥಾನವನ್ನು ಪಡೆಯುತ್ತಾರೆ ಎನ್ನುವಷ್ಟರಲ್ಲಿ ದುಷ್ಕರ್ಮಿಗಳು ಇಂತಹ ಕೃತ್ಯಗಳನ್ನು ಎಸಗಿಬಿಟ್ಟರೆ ಆ ತಂದೆ ತಾಯಿಗಳ ಮನಸ್ಥಿತಿ ಹೇಗಾಗಬಹುದು ಅಂತಹ ತಂದೆ ತಾಯಿಯಂದಿರ ಮನಸ್ಥಿತಿ ಮುಂದೆ ಚಿತ್ರ ಚಿಕ್ಕಿಗೆ ಒಳಗಾಗಿ ಸ್ಥಾನವನ್ನು ಹಾಕಿದರೆ ಅಂತ ಅವರ ಹೃದಯದ ಗದಿಯೇನು ಇದಕ್ಕೆ ಯಾರು ಹೊಣೆ ಸಮಾಜ ಇಷ್ಟೊಂದು ಕ್ರೂರಿಯಾಗಲು ಕಾರಣಗಳು ಏನು ನಮ್ಮ ಮಕ್ಕಳು ಶಾಲೆ ಕಾಲೇಜುಗಳು ಎಲ್ಲೇ ಹೋದರೂ ಸುರಕ್ಷಿತ ಇಲ್ಲ ಎಂಬ ಬಾಲೇ ಪಾಲಕರಲ್ಲಿ ಮೂಡುತ್ತಿದೆ ನಮಗೆ ಸ್ವತಂತ್ರ ಸಿಕ್ಕು ಎಪ್ಪತ್ತೆಂಟು ವರ್ಷಗಳಾದರೂ ಕೂಡ ಮಹಿಳೆಗೆ ಎಲ್ಲರೂ ಹೇಳ್ತಾರೆ ನಾವು ಮಹಿಳೆಗೆ ಸಮಾಜದಲ್ಲಿ ಸರಿಯಾದ ಸ್ಥಾನಮಾನ ಹಕ್ಕು ನೀಡಿದ್ದೇವೆ ಎಂದರು ಇದೇನೇ ಸ್ವಾತಂತ್ರ್ಯ ಇದೇನೇ ಸ್ವ ಇದೇನಾ ಇದೇನೇ ಸಮಾನ್ಯತೆ ದಿನಕ್ಕೊಂದು ಮಹಿಳೆಯನ್ನು ಅತ್ಯಾಚಾರ ಮಾಡಿ ನೂರು ರಸ್ತೆಯಲ್ಲಿ ಕ್ರೂರತೆಯಿಂದ ಕೊಲ್ಲುವುದು ಇದೇನ ನಮಗೆ ಕೊಟ್ಟಂತ ಸ್ವಾತಂತ್ರ್ಯ ನಮಗೆ ಸ್ವತಂತ್ರದಾಗ ಹೆಣ್ಣು ಮಕ್ಕಳಿಗೆ ಸಂರಕ್ಷಣೆ ಮತ್ತು ನೀಡಿದರೆ ಸಾಕು ಇಂತಹ ಕಾರ್ಯಕರು ಎಸಗಲೇ ಇದ್ದರೆ ಸಾಕು ಅವರು ಹೇಳ ಪ್ರಧಾನಿ ಅವರು ಹೇಳಿದರೆ ಭೇಟಿ ಪಡಾವ ಭೇಟಿ ಬಚಾವ್ ಎಂದು ಭೇಟಿ ಪಡತೋರ ಇಲ್ಲ ಇದಕ್ಕಿಂತ ಬಚಾವಣ ಬಾರೇ ಹೇ ಇದಕ್ಕೆ ಕಾರಣ ಯಾರು ನಮ್ಮ ಸುತ್ತಮುತ್ತಲಿನ ಇರ್ತಕ್ಕಂಥ ಜನರು ನಾವು ಕೆತ್ತದ್ದನ್ನು ಮಾಡದಿದ್ದರೂ ಕೂಡ ಕೆಟ್ಟದು ಕೆಲಸ ಕಾರ್ಯಗಳನ್ನು ಮಾಡುವಂತಹ ವ್ಯಕ್ತಿಗಳಿಗೆ ತಡೆಯುವ ಸಾಹಸವನ್ನು ಮಾಡಬೇಕು ಪ್ರತಿಯೊಬ್ಬ ಪ್ರಜೆಯೂ ಜಾಗೃತನಾಗಬೇಕು ಅಂದಾಗ ಮಾತ್ರ ನಮ್ಮ ಸುತ್ತಮುತ್ತಲಿನ ವಾತಾವರಣವನ್ನು ಶುದ್ಧಗೊಳಿಸಬಹುದು ಮತ್ತು ನಮ್ಮ ಮಹಿಳೆಯರಿಗೆ ಸುರಕ್ಷತೆಯನ್ನು ನೀಡಬಹುದು ಮಹಿಳಾ ಸುರಕ್ಷತೆಯ ಬಗ್ಗೆ ಕಾನೂನು ಅತ್ಯಂತ ಕಠಿಣವಾದ ಒಂದು ಜವಾಬ್ದಾರಿಯನ್ನು ಸುವ್ಯವಸ್ಥಿತವಾದ ಒಂದು ಕಾನೂನು ವ್ಯವಸ್ಥೆಯನ್ನು ಮಾಡಿ ಮಹಿಳೆಗೆ ಅತ್ಯಂತ ಸುರಕ್ಷತೆಯನ್ನು ಶೀಘ್ರದಲ್ಲಿಯೇ ನೀಡಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ ಕೊನೆಯದಾಗಿ ಇಂತಹ ಅಪಘಾತದಲ್ಲಿ ತಮ್ಮ ಮಕ್ಕಳನ್ನು ಕಳೆದುಕೊಂಡಂತಹ ತಂದೆ ತಾಯಿಗಳ ಆತ್ಮಕ್ಕೆ ಅಲ್ಲಾನು ಶಾಂತಿ ಮತ್ತು ಸಂದೆಯನ್ನು ನೀಡಲಿ ಎಂದು ಹೇಳುತ್ತಾ ನಮ್ಮ ನಿಮ್ಮೆಲ್ಲರ ಮೇಲೆ ಅಲ್ಲಾನ ಕರುಣೆ ಮತ್ತು ಶಾಂತಿಯಿಂದಲೇ ತನ್ನ ನಿಮ್ಮೆಲ್ಲರ ಮೇಲೆ ದೇವರ ಶಾಂತಿ ಮತ್ತು ಧರಣೆಯಲ್ಲಿ ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರು ಸರ್ಕಾರ ನವದೆಹಲಿ ತಾಲೂಕಾ ದಂಡಾಧಿಕಾರಿಗಳು ತಹಸೀಲ್ದಾರ್ ಕಚೇರಿ ಕಲಿವರ ಧ್ರಾಮಾಂತರ ಕೆಲವರದು ತಿಂಗಳಿಂದ ರಾಷ್ಟ್ರದಲ್ಲಿ ಹೆಣ್ಣು ಮಕ್ಕಳ ಮತ್ತು ಮಹಿಳೆಯರ ಮೇಲೆ ನಿರಂತರ ಅತ್ಯಾಚಾರ ಮತ್ತು ಕೊಲೆಯ ಪ್ರಕರಣಗಳು ಸಮಾಜದಲ್ಲಿ ನೀತಿಯನ್ನು ಸೃಷ್ಟಿಸಿದರೆ ಈ ರೀತಿಯನ್ನು ನಾಗರಿಕ ಸಮಾಜವನ್ನು ತಲುಪಿಸುವಂತೆ ಮಾಡುವುದು ಇತ್ತೀಚೆಗೆ ಕೋಲ್ಕತ್ತಾದ ಆದ ಜಿ ಆರ್ ಜಿ ಆರ್ ವೈದ್ಯಕೀಯ ಕಾಲೇಜಿನ ಸ್ನಾತೋಕ್ತರ ಪದವಿಯ ವಿದ್ಯಾರ್ಥಿನಿಯ ಅತ್ಯಾಚಾರದ ಬರ್ಬರಿಯಾಗಿ ಹತ್ಯೆ ಮಾಡಲಾಗಿದೆ ಈ ಕೃತವನ್ನು ನಾವೆಲ್ಲ ಕಟುವಾಗಿ ಖಂಡಿಸುತ್ತೇವೆ ಜನರ ಜೀವಕ್ಕಾಗಿ ಹಗಲೊಂದು ಸೇವೆ ಮಾಡುತ್ತಿರುವ ವೈದ್ಯರಿಗೆ ಈ ಬಗೆಯ ಕೃತ್ಯ ನಡೆದರೆ ಅತ್ಯಾಚಾರದ ಅಂತ ಪ್ರಕರಣ ಸಮಾನದವಾಗಿ ತೊಡಗುವ ಸಂಗತಿಯ ಬಹಳ ಆತಂಕಕಾರ ಬೆಳವಣಿಗೆ ಕೇಂದ್ರ ಸರ್ಕಾರ ಅಪರಾಧಿಗೆ ತಕ್ಷಣವೇ ಕಠಿಣ ಕ್ರಮ ಕೈಗೊಳ್ಳುವ ಮೂಲಕ ಇಂತಹ ಅಮಾನವೀಯ ಕೃತ್ಯವನ್ನು ತಡೆಗಟ್ಟಬೇಕಾಗಿದೆ ಇತ್ತೀಚೆಗೆ ವರದಿಯಾಗುತ್ತಿರುವ ಅತ್ಯಾಚಾರ ಕೊಲೆ ಪ್ರಕರಣಗಳಲ್ಲಿ ಅಪ್ರಾಪ್ತ ಬಾಲಕಿಯರು ಮತ್ತು ಶಾಲಾ ಕಾಲೇಜಿನ ಯುವತಿಯ ಹೆಚ್ಚಿಗೆ ಒಳಗಾಗುತ್ತಿರುವ ಅತ್ಯಂತ ಅಪಾಯಕಾರಿ ಬೆಳವಣಿಗೆ ಆಗಿದೆ ಧನ್ಯವಾದಗಳು ಏನು ಮನವಿ ಪತ್ರ ಸಲ್ಲಿಸಿದ್ದಾರೆ ಅದರಲ್ಲಿ ಏನು ಅಂಶಗಳಿದ್ದಾವೆ ಆ ಅಂಶಗಳ ಬಗ್ಗೆ ಕರ್ನಾಟಕ ಸರ್ಕಾರದ ಮುಖಾಂತರ ಭಾರತ ಸರ್ಕಾರದ ಸಚಿವಾಲಯಕ್ಕೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವಾಲಯಕ್ಕೆ ಮಾನ್ಯ ಜಿಲ್ಲಾಧಿಕಾರಿ ಮುಖಾಂತರ ಸಲ್ಲಿಸಲಾಗುವುದು ತಾವೆಲ್ಲರೂ ಈ ಒಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಾವುದೋ ಗಲಾಟೆ ಇಲ್ಲ ಅಂತಲೇ ಕಾನೂನು ಸುವ್ಯವಸ್ಥೆಗೆ ನೀವು ಎಲ್ಲರೂ ಸಹಾಯ ನೀಡಿದ್ದೀರಿ ಇದಕ್ಕಾಗಿ ಪರವಾಗಿ ಧನ್ಯವಾದಗಳನ್ನು ತೋರಿಸಿ ಧನ್ಯವಾದಗಳು ಮಾನ್ಯ ದಂಡಾಧಿಕಾರಿಗಳಿಗೆ ಈಗ ಈ ಕಾರ್ಯಕ್ರಮದಲ್ಲಿ ನಮಗೆ ಸಹಕಾರ ನೀಡಿದಂತಹ ಎಲ್ಲ ಮಾಧ್ಯಮ ಬಂಧುಗಳಿಗೂ ಮತ್ತು ಅದೇ ರೀತಿ